ಇನ್ನು ವಿದ್ಯಾರ್ಥಿನಿಯರ ಬಾತ್ರೂಮ್ನಲ್ಲಿ ಕ್ಯಾಮೆರಾ ಇಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾತ್ರೂಮ್ನಲ್ಲಿ ಕ್ಯಾಮೆರಾ ಇಟ್ಟ ಕಾಮುಕ ಲಾಕ್ ಆಗಿದ್ದಾನೆ. Kalaburagi ಜಿಲ್ಲೆಯ ಜೇವರ್ಗಿ ಹಾಸ್ಟೆಲ್ನಲ್ಲಿ ಈ ಘಟನೆ ನಡೆದಿರುವಂತದ್ದು. ವಿದ್ಯಾರ್ಥಿನಿಯರ ಹಾಸ್ಟೆಲ್ನಲ್ಲಿ ಕ್ಯಾಮೆರಾ ಇಟ್ಟಿರ್ತಾನೆ. ಹಾಸ್ಟೆಲ್ ಬಾತ್ರೂಮ್ನಲ್ಲಿ ಕ್ಯಾಮೆರಾ ಇಟ್ಟಿದ್ದಂತಹ ಸಲೀಂ ಎಂಬ ವ್ಯಕ್ತಿ ಇನ್ನು ಕಾಮುಕನನ್ನ ಹಿಡಿದು ಥಳಿಸಿದಂತಹ ವಿದ್ಯಾರ್ಥಿನಿಯರು ಥಳಿಸುವಾಗ ಸ್ಥಳೀಯರು ಬಂದು ಬಿಡಿಸ್ತಾರೆ. ಕ್ಯಾಮೆರಾ ಇಟ್ಟ ಕಾಮುಕನನ್ನ ವಶಕ್ಕೆ ಪಡೆದಿದೆ ಖಾಕಿ. ಸದ್ಯಕ್ಕೆ ವಿಚಾರಣೆ ನಡೆಸಲಾಗ್ತಾ ಇದೆ. ಜೇವರ್ಗಿ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಪ್ರಕರಣವನ್ನ ಕೂಡ ದಾಖಲು ಮಾಡಲಾಗಿದೆ. ಈ ಕಾಮುಕ ಸಿಕ್ಕ ಬೀಳ್ತಾನೆ. ಈ ಸಂದರ್ಭದಲ್ಲಿ ಯುವತಿಯರೇ ಆತನಿಗೆ ಥಳಿಸ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿ ಬಂದಂತಹ ಸ್ಥಳೀಯರು ಆತನನ್ನ ಬಿಡಿಸಿ ನಂತರ ಖಾಕಿ ವಶಕ್ಕೆ ನೀಡಿ ನೀಡಲಾಗಿರುವಂಥದ್ದು. ಸದ್ಯಕ್ಕೆ ಜೇವರ್ಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈತ ಯಾರು, ಈತನೇ ಇಟ್ಟಿದ್ದ, ಕ್ಯಾಮ್ರಾ ಯಾವ ರೀತಿಯಾಗಿ ಬಂತು, ಯಾವ ರೀತಿಯಾಗಿ ಇಡ್ತಾ ಇದ್ದ, ಈತ ಹಾಸ್ಟೆಲ್ ಒಳಗೆ ಯಾವ ರೀತಿಯಾಗಿ ಬರ್ತಾ ಇದ್ದ, ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮತ್ತಷ್ಟು ತನಿಖೆಯನ್ನ ನಡೆಸಲಾಗ್ತಾ ಇದೆ. ಒಟ್ಟಾರೆಯಾಗಿ ವಿದ್ಯಾರ್ಥಿನಿಯರ ಬಾತ್ರೂಮ್ನಲ್ಲಿ ಕ್ಯಾಮೆರಾ ಇಟ್ಟಿದ್ದಂತಹ ಕಾಮುಕನನ್ನ ಸದ್ಯಕ್ಕೆ ವಶಕ್ಕೆ ಪಡೆಯಲಾಗಿದೆ.